ನಮ್ಮ ಏನು ತ್ಯಾಮಗೊಂಡ್ಲು ರಿಜಿಸ್ಟ್ರೇಷನ್ಗೆ ಸೇರ್ತಕ್ಕಂಥ ಹತ್ತು ಹಳ್ಳಿಗಳು ಜನ ಗುರು ಸಿಂಡಿಕೇಟ್ ಅಂತ ಒಂದು ಸಿಂಡಿಕೇಟ್ ಮಾಡಿದ್ವಿ ನಾವು. ನಾವಿರ್ಬೋದು, ಸೀನಿಯರ್ ನಮ್ಮಲ್ಲಿ ಹನುಮಂತರಾಜ್ ಇರ್ಬೋದು, ಪುಟ್ಟಸ್ವಾಮಿ ಇರ್ಬೋದು, ಅಶ್ವಥ್ ಇರ್ಬೋದು, ಪ್ರಕಾಶ್ ಇರ್ಬೋದು, ದೇವರಾಜ್ ಇರ್ಬೋದು, ಇನ್ನೊಬ್ರು ಹನುಮಂತರಾಜ್ ಇರ್ಬೋದು, ನಮ್ಮ ಸಹೋದರಿಯರು ವೀಣಾ ಇರ್ಬೋದು, ವರಲಕ್ಷ್ಮಿ ಇರ್ಬೋದು, ಸಿದ್ದಪ್ಪ ಇರ್ಬೋದು, ನಾರಾಯಣಪ್ಪ ಅವ್ರು ಇರ್ಬೋದು, ಎಲ್ಲಾರ ಪುಟ್ಟಸ್ವಾಮಿ, ಎಲ್ಲಾರ ಮೇಲೆ ವಿಶ್ವಾಸ ನಂಬಿಕೆ ಇಟ್ಟು ನಮ್ಮನ್ನ ಅತ್ಯಂತ ಬಹುಮತದಿಂದ ನಮ್ಮನ್ನ ಗೆಲ್ಸಿದ್ದಾರೆ. ಅವ್ರಿಗೆ ಧನ್ಯವಾದ ಹೇಳಕ್ಕಂತ ಇಷ್ಟಪಡ್ತೀನಿ. ನಮ್ಗೆ ಈ ಚುನಾವಣೆ ಮಾಡೋದಕ್ಕಿಂತ ಇಷ್ಟ ಇರಲಿಲ್ಲ. ಇದಕ್ಕೆ ನಮ್ಗೆ ನಮ್ಮಲ್ಲಿ ಇರ್ತಕ್ಕಂಥ ಈಗ ನಮ್ಮಲ್ಲಿ ಏನು ಕಾಂಗ್ರೆಸ್ ಪಕ್ಷ ಇದ್ರು ಅವರು ಕೂಡ ಚುನಾವಣೆ ಬೇಡ ಅಂದ್ಬಿಟ್ಟು ಅಂತ ಇದ್ ಮಾಡಿದ್ರು. ಇಲ್ಲಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಈ ದೊಡ್ಡಬೆಲೆ ಸುಬ್ರಹ್ಮಯ್ಯ ಅನ್ನೋ ವ್ಯಕ್ತಿಯಿಂದ ನಾವು ಚಾಲೆಂಜ್ ತಗೊಂಡು ಚುನಾವಣೆ ಮಾಡಿದ್ವಿ. ಇಲ್ಲಿ ಚುನಾವಣೆ ಆಗೋ ಮಟ್ಟಕ್ಕೆ ಇರ್ಲಿಲ್ಲ. ಅವರು ಮಾಡಿದ್ದ ಒಂದು ತಪ್ಪು ಕೆಲಸದಿಂದ ಚುನಾವಣೆ ಮಾಡಿ ಸಂಘಕ್ಕೆ ಎರಡು ಲಕ್ಷ ದುಡ್ಡು, ಸಂಸ್ಥೆಗೆ ದುಡ್ಡು ಲಾಸ್ ಆಯ್ತು, ತೊಂದರೆ ಆಯ್ತು, ಲಾಸ್ ಆಯ್ತು. ಅದಾಗಬಾರ್ದು, ಸಂಘದಲ್ಲಿ ದುಡ್ಡು ಉಳಿಲಿ ಅಂದ್ಬಿಟ್ಟು ನಾವು ಹಂಗೆ ಇನಾಮತ್ ಮಾಡ್ಕೊಂಡು ಪ್ರಯತ್ನ ಪಟ್ವಿ. ಬಟ್ ಅವರು ಏನೋ ಹಂಗೆ ಹೇಳಿಕೆ ಮಾತುಗಳಿಂದ ಕೇಳಿ ಸಂಘಕ್ಕೆ ಇವತ್ತು ಒಂದು ಎರಡು ಲಕ್ಷ ರೂಪಾಯಿ ನಷ್ಟ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಸೇರಿ ಅದೇ ದುಡ್ಡು ನಾವು ಹಾಕೊಂಡು ಆ ಸಂಘಕ್ಕೆ ಎರಡು ಲಕ್ಷ ದುಡ್ಡನ್ನ ಭರಿಸ್ತೀವಿ ಅಂತ ಹೇಳ್ತಾ, ನಮ್ಗೆಲ್ಲರಿಗೂ ಮತ್ತೊಮ್ಮೆ ನಮ್ಮೆಲ್ಲ ಸ್ನೇಹಿತರ ಸಹಕಾರದಿಂದ ನಮ್ಮ ಏನು ಇವು ಚುನಾವಣೆ ಹನ್ನೆರಡಕ್ಕೆ ಹನ್ನೆರಡು ನಾವು ಗೆದ್ದಿದ್ದೀವಿ. ಹನ್ನೆರಡರಲ್ಲಿ ಒಂದು ಇನಾಮಿನೇಟ್ ಮಾಡ್ಕೊಂಡಿದ್ವಿ, ಹನ್ನೊಂದು ಜನ ಗೆದ್ದಿದ್ದೀವಿ ನಾವು. ಎಲ್ಲರೂ ಗೆಲ್ಸಿದ್ದಕ್ಕೆ ಎಲ್ಲಾ ರೈತರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ದೊಡ್ಡ ಬೆಲೆಯಲ್ಲಿ ಇರ್ತಕ್ಕಂಥ ಸುಬ್ಬಯ್ಯನ ಹೊರತುಪಡಿಸಿ ಇನ್ನೆಲ್ಲ ಎನ್ ಡಿ ಎ ನಾವು ಎಲ್ಲರೂ ಸೇರ್ಕೊಂಡು ನಮ್ಮನ್ನ ಹನ್ನೊಂದು ಜನ ಗೆಲ್ಸಿದ್ದಾರೆ. ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ.